ನಿಮಿಷ ಒಂದ್ ನಿಮಿಷ ಸಾಹೇಬ್ರೆ,
ಮಾಡಿದ್ವಿ ಮಾಧ್ಯಮದವರು.
ಸ್ವಲ್ಪ ಹಿಂದೆ ಬನ್ನಿ, ಒಂದ್ ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ
ಸ್ವಲ್ಪ ಹಿಂದೆ ಬನ್ನಿ, ಒಂಚೂರು ಹಿಂದೆ ಬನ್ನಿ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ, ಅಣ್ಣ, ಬಾಯ್.
ಇವತ್ತಿನಿಂದಲೇ ಚಾಲನೆ ಕೊಡ್ತಾ ಇದ್ದೀವಿ. ಎಲ್ಲ ನಾಗರಿಕರು
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಒಂದ್ ಸೆಕೆಂಡ್.
ಹೇಳಿ ಸರ್, ಇವಾಗ ಜೋರಾಗಿ ಹೇಳಿ.
ಎಲ್ಲ ನಾಗರಿಕರು ಇವತ್ತಿನಿಂದಲೇ ಎಲ್ಲ ನಾಗರಿಕರು ಖಂಡಿತವಾಗಿ ಬಿ ರಿಜಿಸ್ಟರ್ನಲ್ಲಿ ತಮ್ಮ ಆಸ್ತಿಗಳನ್ನು ನೋಂದಾಯಿಸ್ಕೋಬೇಕು. ನಾವು ವಾಟ್ಸಪ್ ಸಹಾಯವಾಣಿ ಸಂಖ್ಯೆಯನ್ನು ಮಾಡ್ತೀವಿ, ಹೆಲ್ಪ್ ಡೆಸ್ಕ್ ಮಾಡ್ತೀವಿ. 3 ಕಡೆ ನಗರದಲ್ಲಿ ಕೇಂದ್ರಗಳನ್ನು ತೆರೆದಿರ್ತೀವಿ, ಅದನ್ನು ಸದುಪಯೋಗ ಮಾಡ್ಕೋಬೇಕು. ದಯಮಾಡಿ ಎಲ್ಲರೂ ಪ್ರಕಟಿಸ್ಕೋಬೇಕು ಸರ್.
ಎಲ್ಲೆಲ್ಲಿ ಮಾಡಿದ್ದೀರಿ?
ಒಂದು ಅಂಬೇಡ್ಕರ್ ಭವನ ಒಂದು ಮಾಡಿದ್ದೀವಿ ಸರ್, ರೇಷ್ಮೆ ಕಟ್ಟಡ ಸರ್, ಅಲ್ಲಿ ಹಳೆ ಹಾಸ್ಪಿಟಲ್, ಇನ್ನೊಂದು ರಂಗನಾಥ್ ನಗರ ಸಮುದಾಯ ಭವನ, ಮತ್ತೆ ನಮ್ಮ ಆಫೀಸಲ್ಲಿ ಯಥಾವತ್ತು ಇದೆ 4.
ನಾಲ್ಕು ಕಡೆ.
ಸರ್ಕಾರ ಇವತ್ತಿನ ದಿವಸ ಏನು ನಿನ್ನೆ ಒಂದು ಆದೇಶ ಹೊರಡಿಸಿದೆ. ಆ ಆದೇಶಕ್ಕೆ ನಮ್ಮ ಕ್ಷೇತ್ರದ ಶಾಸಕರು, ಮಾಜಿ ಸಚಿವರು, ದೆಹಲಿ ವಿಷಯ ತಜ್ಞ ಅಂತ ಇವ್ರ ಶ್ರಮನ ಭಾಳಷ್ಟಿದೆ. ನಾವು ಹಲವಾರು ಬಾರಿ ಈ ಅವಧಿಲಾಗ್ಬೋದು, ಕಳೆದ ಅವಧಿಲಾಗ್ಬೋದು ನಾವು ಇವ್ರ ಗಮನ ತರ್ತಾ ಇದ್ವಿ. ಇವರ ಕಮಿಟಿಯಲ್ಲಿ one of the senior chairman ಇದ್ರು. ಅವರೆಲ್ಲ ಪರಿಶ್ರಮದಿಂದ ಹಿಂದೆ ಒಂದು ನಮ್ಮ ಅಂಗಡಿ ಮಳಿಗೆ ನಿಲ್ಲೋದು ಒಂದು ಸರ್ಕಾರದ ಆದೇಶ ಮಾಡಿಸ್ಕೊಟ್ರು. ಅದೇ ರೀತಿ ಒಂದು ಆದೇಶ ಮಾಡಿಸ್ಕೊಟ್ಟಿದ್ದಾರೆ. ಇದೇನಪ್ಪ ಅಂತಂದ್ರೆ ಆದೇಶ ಕ್ಲಿಯರ್ ಆಗಿಲ್ಲ. ಏನಾದ್ರು ಒಂದು ಕಟ್ ಆಫ್ ಡೇಟ್ ಕೊಟ್ಟಿದ್ದಾರೆ ಸರ್ಕಾರದಲ್ಲಿ. 15/9/24 ಮುಂಚೆ ಏನು ಟ್ರಾನ್ಸಾಕ್ಷನ್ ಆಗಿದೆ ಅದಕ್ಕೆ ಮಾತ್ರ ಅನ್ವಯಿಸಿ ಕೊಟ್ಟಿದ್ದಾರೆ. ಅದು ಏನಂದ್ರೆ ಅದು ಪೂರ್ತಿ ಸಫಲ ಆಗಲ್ಲ ಈ ಸರ್ಕಾರದ ಆದೇಶ. ಇದೇನೇ ಆದೇಶ ಕೊಟ್ಟರು ಅದು ಮೆಟ್ರೋಪಾಲಿಟನ್ ಸಿಟಿಗೆ, bengaluru ಇಗೆ, ಮೈಸೂರಿಗೆ ಸೀಮಿತ ಆಗಬೇಕು. ಈಗ ಒಂದು ಬಾರಿ ಏನು ರಿಜಿಸ್ಟ್ರೇಷನ್ ಆದ್ಮೇಲೆ ಪುನಃ ಅದು ಟ್ರಾನ್ಸಾಕ್ಷನ್ ಆಗಲ್ಲ ಅಂತ ಹೇಳಿದ್ರೆ ಅದು ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ. ಅದಕ್ಕೆ ನಾವು ಮಾನ್ಯ ಘನವೆತ್ತ ಸಚಿವರಲ್ಲಿ ಮನವಿ ಮಾಡ್ಕೊಂತಾರೆ ಅಂತಂದ್ರೆ ಸರ್ಕಾರ ಗಮನಕ್ಕೆ ತರಬೇಕು ಅದನ್ನ. ಏನು ಅದು ಲೈಫ್ ಲಾಂಗ್ ಪ್ರಾಪರ್ಟಿ ಅನಧಿಕೃತ ಇದ್ಬಿಡ್ಲಿ, ಏನು ಕೂಡ ಪ್ರಾಧಿಕಾರದ ಪ್ರಾಪರ್ಟಿ ಇಲ್ಲ, ಅದು ಅನಧಿಕೃತ ಮುಂದುವರ್ಸ್ಕೊಂಡಲ್ಲಿ ಅದು ಟ್ಯಾಕ್ಸ್ ಡಬಲ್ ಟ್ಯಾಕ್ಸ್ ಅಲ್ಲಿ ಇನ್ನು ಬೇರೆ ಏನ್ ಬೇಕಾದ್ರು ಅಭಿಶುಲ್ಕ ಕಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ಪುನಃ ಪುನಃ ಟ್ರಾನ್ಸಾಕ್ಷನ್ ಆಗ್ತಿದ್ರೆ ಮಾತ್ರ ಯಾರೊಬ್ಬ ಮೇಷ್ಟ್ರು ತಾಂತಾನೆ, ಅವ್ನ ಮಗಳು ಮದುವೆ ಮಾಡಬೇಕು, ಮಾರಕ್ಕಾಗಲ್ಲ. ಏನಾಗ್ತಾರೆ ಆಸೆ ತೋರಿಸಿದ್ರೆ ಕಿತ್ಕೊಳಕ್ಕಾಗುತ್ತೆ. ಈಗ ಇವ್ರ ಹೇಳೋ ಪ್ರಕಾರ ಒಂದ್ಸಲ ರಿಜಿಸ್ಟ್ರೇಷನ್ ಆಗ್ಬಿಡುತ್ತೆ, ಅವ್ನು ತಿರ್ಗಿ ಮಾರಕ್ ಬರಲ್ಲ. ಅದಕ್ಕೆ ಮಾನ್ಯ ಶಾಸಕರು ಸರ್ಕಾರ ತರಬೇಕು ಅಂತ ಹೇಳಿ ನಾವು ವಿರೋಧ ಪಕ್ಷದವರಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ ಸರ್. ಮತ್ತೆ ಇನ್ನೊಂದು ಅಭಿನಂದಿಸ್ತೀವಿ ಸರ್ಕಾರ ಆದೇಶ ಮಾಡಿಸ್ಕೊಟ್ಟಿದ್ದಕ್ಕೆ. ಏನಿದೆ ಹೇಳ್ಬಿಡಿಲ್ಲ ವಿರೋಧ ಪಕ್ಷ ಅದಾಗ ಏನೈತೆ, ವಿರೋಧ ಪಕ್ಷ ಒಪ್ಕೊಳ್ಳೇಬೇಕಲ್ಲ, ಅದಾಗ ಏನಿದೆ ಒಪ್ಕೊಳ್ಳೇಬೇಕಲ್ಲ.
ಸರ್, ಸರ್ಕಾರದ ಮಟ್ಟದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಸಿಎಂ ಸ್ಥಾನ, ಬರೇ ಇದೇ ಜಟಾಪಟಿ ನಡೀತಿದೆ ಸರ್ಕಾರದ ಮಟ್ಟದಲ್ಲಿ. ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಈ ತರ ಬಹಳಷ್ಟು ಕೂಗಿದೆ ಸಾರ್ವಜನಿಕರಲ್ಲಿ. ಏನ್ ಹೇಳಕ್ ಬಯಸ್ತೀರಾ ಸರ್?
ಈಗ ಅದು ಈ ಆಡಳಿತ ನಡೆಸಬೇಕಾದಾಗ ಕೆಲವು ನ್ಯೂನತೆಗಳು ಇರ್ತದೆ. ಈಗ ಸಿರಾದಲ್ಲಿ 3 ತಿಂಗಳಿಂದ ಆಗಿರಲಿಲ್ಲ. ನಿನ್ನೆ 1 ತಿಂಗಳದ್ದು ಪೇಮೆಂಟ್ ಆಗೋದಕ್ಕೆ ಕ್ಲಿಯರೆನ್ಸ್ ಬಂದಿದೆ. 2 ತಿಂಗಳಾಗಬೇಕು. ಆದಷ್ಟು ಬೇಗ ಮಾಡುವಂಥ ಕೆಲಸ ಮಾಡ್ತೀವಿ.
ಒಬ್ಬೊಬ್ರು ಸಚಿವರು ಒಂದೊಂದು ಹೇಳಿಕೆ ಕೊಡ್ತಾವ್ರೆ, ಹೈಕಮಾಂಡ್ ಎಲ್ಲಾದ್ರೂ ಲೂಸ್ ಆಯ್ತಾ ಅಂತ.
ಯಾರಲ್ಲ ಅದು ಬಿಡಿ. ಅದನ್ನ ಈಗ ನಾವು ಒಂದು ಹೇಳ್ತೀನಿ, ನಮ್ಮ ಪಕ್ಷದಲ್ಲಿ ಹಿರಿಯರು ಯಾರು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರೇನಂತ ಹೇಳಿದ್ದಾರೆ, ಮುಚ್ಕೊಂಡಿರಿ ಅಂತ ಹೇಳಿದ್ದಾರೆ. ಅಂದ್ರೆ ಫುಲ್ ಸ್ಟಾಪ್ ಅಂತ ಹೇಳಿದ್ದಾರೆ ಅಷ್ಟೇ.
ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಮುನ್ಸಿಪಲ್ ವ್ಯಾಪ್ತಿನಲ್ಲಿ ಒಂದು ಸಮಸ್ಯೆ ಅತ್ಯಂತ ಕಗ್ಗಂಟಾಗಿತ್ತು. ಅದರಿಂದಾಗಿ ಸಬ್ ರಿಜಿಸ್ಟರ್ ಆಫೀಸಲ್ಲೂ ಕೂಡ ಯಾವುದು ಕೂಡ ಪ್ರಾಪರ್ಟಿಗಳು ರಿಜಿಸ್ಟರ್ ಆಗ್ತಾ ಇರಲಿಲ್ಲ. ಅವಶ್ಯಕತೆ ಇದು, ದಾಖಲಾತಿಗಳಿದ್ದು ಕೂಡ ಖಾತೆಗಳಿಲ್ಲದೆ ಇರೋದ್ರಿಂದ ಅವ್ರಿಗೆ ರಿಜಿಸ್ಟರ್ ಆಗದೆ ಇರತಕ್ಕಂಥ ಸಂದರ್ಭ ಇತ್ತು. ಇದು ಸರ್ಕಾರದ ಮಟ್ಟಕ್ಕೆ ತಲುಪಿತ್ತು. ಸರ್ಕಾರದಲ್ಲಿ ಒಂದು ಈಗಾಗಲೇ ಕಳೆದ 1-2 ವರ್ಷದಿಂದ ಇದ್ರ ಬಗ್ಗೆ ಚರ್ಚೆ, ವ್ಯಾಪಕವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು. ಸಿರಾ ಮಟ್ಟಕ್ಕೆ ಹೇಳ್ಬೇಕು ಅನ್ನೋದಾದ್ರೆ, ನಮ್ಮ ಸರ್ಕಾರ ಬರೋವರೆಗೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂಥ ಎ ಖಾತೆಗಳಾಗಿರ್ಲಿಲ್ಲ, ಯಾವುದೇ ರೀತಿಯಾದಂಥ ಎ ಖಾತೆಗಳಾಗಿಲ್ಲ. ಅಂದ್ರೆ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ, ವಿಲೇವಾರಿ ಮಾಡೋದಕ್ಕೆ, ವಹಿವಾಟು ಮಾಡೋದಕ್ಕೆ ದಾಖಲೆಗಳು ಇರಲಿಲ್ಲ. ಈಗ ನಮ್ಮ ಸರ್ಕಾರ ಬಂದ ಮೇಲೆ, ನಾವು ಅಧಿಕಾರ ವಹಿಸ್ಕೊಂಡಿದ್ದಾದ ಮೇಲೆ ಈಗ ನಮಗೆ ಇಲ್ಲಿ ಎ ಖಾತೆಗಳಾಗಿರ್ತಕ್ಕಂಥದ್ದು. ಎ ಖಾತೆ ಅಂದರೆ ಎಲ್ಲ ದಾಖಲಾತಿಗಳು ಸರಿ ಇರ್ತಕ್ಕಂಥದ್ದು. ಅದು ಸುಮಾರು ಒಂದು 6,000ಕ್ಕೂ ಹೆಚ್ಚು ಈ ಖಾತೆಗಳು ಆಗಿದೆ. ಬಹುಶಃ ಈ ರೀತಿಯಾಗಿ ಕೇವಲ ಒಂದು ವರ್ಷದಲ್ಲಿ ಆ ಎ ಖಾತೆಗಳಾಗಿ ಇಷ್ಟರ ಮಟ್ಟಿಗೆ ಆಗಿರ್ತಕ್ಕಂಥದ್ದು ಬಹುಶಃ ಯಾವ ಮುನ್ಸಿಪಾಲ್ಟಿನಲ್ಲೂ ಕೂಡ ಆಗಿಲ್ಲ. ಹಾಗಾಗಿ ಎ ಖಾತೆಯನ್ನ ಒಂದು ವರ್ಷದಲ್ಲಿ 6,000 ಮೀರಿ ಮಾಡಿರ್ತಕ್ಕಂಥ ಅಧಿಕಾರಿಗಳೆಲ್ಲರಿಗೂ ಕೂಡ, ಆ ಸಿಬ್ಬಂದಿಯವರಿಗೆಲ್ಲರೂ ಕೂಡ ನಾವು ಇವತ್ತು ಅವರ ಅಭಿನಂದಿಸಬೇಕಾಗ್ತದೆ. ಅದ್ರ ಜೊತೆಗೆ ನಮಗೆ ಈಗ ಇನ್ನೊಂದು ತೊಂದರೆ ಆಗ್ತೈತೆ, ಯಾವುದು ಬಿ ಖಾತಾ ಅಂತೇಳಿ. ದಾಖಲಾತಿಗಳು ಇರ್ತದೆ, ರಿಜಿಸ್ಟರ್ ಆಗಿರ್ತದೆ, ಆದರೆ ಅವಳು ಅದರಲ್ಲಿ ಎಲ್ಲ ಒಂದು ಕಡೆ ಕಗ್ಗಂಟಿರುತ್ತೆ, ಅಂದ್ರೆ ಕನ್ವರ್ಷನ್ ಆಗಿರಲ್ಲ. ಇಲ್ಲ ಕೆಲವು ಕಡೆ DC conversion ಆಗಿರ್ತದೆ, ಕೆಲವು ಕಡೆಗೆ ಪ್ಲಾನ್ ಅಪ್ರೂವಲ್ ಆಗಿರಲ್ಲ. ಆಮೇಲೆ ರೆವಿನ್ಯೂ ಸೈಟ್ಸ್ ಅಂತ ಇದ್ದಿದ್ದೆ, ರೆವಿನ್ಯೂ ಸೈಟ್ಸ್ ಅಂತ ಇದ್ದಿದ್ದು ಕೂಡ ಎಲ್ಲ ಕೂಡ ಅದಕ್ಕೂ ತೊಂದರೆ ಇತ್ತು. ಅದಕ್ಕೆ ಒಂದು ಲೇಬಲ್ ಮಾಡಿದ್ವಿ, ಅದಕ್ಕೆ ಬಿ ಖಾತೆ ಅಂತ ಹೇಳಿ ಕೊಟ್ಟಿರ್ತಕ್ಕಂಥದ್ದು. ಬಿ ಖಾತಾ ಅಂತ ಹೇಳಿದ್ರೆ ನಮಗೆ ಅದು ತೆರಿಗೆ ಬರೋದಕ್ಕೆ ಸಹಾಯ ಆಗ್ತದೆ. ಮತ್ತು ಅವ್ರು ತೆರಿಗೆ ಕಟ್ಟಿದಾಗ ಅವ್ರಿಗೆ ಹಕ್ಕು ಬರ್ತದೆ. ತೆರಿಗೆ ಕಟ್ಟೋದು ಬಹಳ ಮುಖ್ಯ. ಇಲ್ಲಿ ಅರ್ಥ ಮಾಡ್ಕೋಬೇಕು ಜನಸಾಮಾನ್ಯರು. ಬಿ ಖಾತೆಗೂ ಕೂಡ ತೆರಿಗೆಗಳನ್ನ ಕಟ್ಟುವಂಥ ಕೆಲಸವನ್ನು ಮಾಡಿದಾಗ ನಮ್ಮ ಮುನ್ಸಿಪಾಲ್ಟಿ ವರಮಾನ ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಹಕ್ಕು ದಾಖಲಾಗ್ತದೆ. ಆ ಕಾರಣಕ್ಕೋಸ್ಕರ ಇವತ್ತು ಎ ಖಾತಾ ಮತ್ತು ಬಿ ಖಾತಾ, ಎ ಖಾತೆಗೆ ಆಗ್ಬೇಕಾದಾಗ ಯಾವ್ಯಾವ ಎ ಖಾತಾ, ಬಿ ಖಾತೆ ಯಾವುದು ಅಂತಕ್ಕಂಥ ಪ್ರಶ್ನೆ ಬರುತ್ತೆ. ಅದಕ್ಕೊಂದು ಸರ್ಕ್ಯುಲರ್ ಹೊರಡಿಸಿದ್ದಾರೆ. ಈಗೆಲ್ಲ ಎಲ್ಲ ಪತ್ರಿಕೆಯಲ್ಲೂ ಸಿಗುತ್ತೆ. ಎಲ್ಲಿ 94 CC ಅಡಿನಲ್ಲಿ ಹಕ್ಕುಪತ್ರ ಕೊಟ್ಟಿದ್ರೆ ಅದು ಎ ಖಾತೆ ಆಗ್ತದೆ.
ಇದು ಪ್ರಾಧಿಕಾರದಿಂದ ಅನುಮೋದನೆ ಆಗಿರ್ತಕ್ಕಂಥದ್ದು ಬಡಾವಣೆಯಲ್ಲಿ ಇರ್ತಕ್ಕಂಥ ಸೊತ್ತು ಅದು ಆಗ್ತದೆ. ಮತ್ತು ಈಗ ಗ್ರಾಮ ಠಾಣದಲ್ಲಿ ಇರ್ತಕ್ಕಂಥ ಪ್ರಾಪರ್ಟಿಗಳು ಇದು, ಅಥವಾ ಈಗ ನಮ್ದು ನಿಗಮ ಮಂಡಳಿಗಳ ಮುಖೇನ ಕೊಡ್ತಕ್ಕಂಥದ್ದು, ಇದೆಲ್ಲ ಇದ್ದಾಗ ಮಾತ್ರ ಈ ಖಾತೆ ಆಗ್ತದೆ. B housing board, slum board ಇವೆಲ್ಲ ಕೊಟ್ಟಿದ್ದೆಲ್ಲದೂ ಕೂಡ ಎ ಖಾತೆ ಆಗುತ್ತೆ. ಬಿ ಖಾತೆ ಆಗ್ತಾ ಇರ್ತಕ್ಕಂಥದ್ದು ಇದು ಇವರು ಪ್ರಾಪರ್ಟಿಗಳನ್ನ ಮಾರ್ಬೋದು, ಇಟ್ಕೋಬೋದು ಮತ್ತು ದಾಖಲಾ ಟ್ಯಾಕ್ಸ್ ಕಟ್ಕೊಂಡು ಇಟ್ಕೋಬೋದು. ಈ ಟ್ಯಾಕ್ಸ್ ಕಟ್ತಕ್ಕಂಥದ್ದು ಕೂಡ ನಿಮಗೆ ಆನ್ಲೈನ್ನಲ್ಲೇ ಇದೆಲ್ಲದೂ ಕೂಡ ಖಾತೆ ಆಗ್ಬೇಕಾದ್ರೆ ಆನ್ಲೈನ್ ಖಾತೆ ಆಗುತ್ತೆ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥದ್ದು. ಈ ಬಿ ಖಾತೆ ಅಂತ ಹೇಳಿದ್ರೆ ಏನಾಗ್ತದೆ ಅಂದ್ರೆ, ನಿಮ್ಗೆಲ್ಲ ಒಂದು ಕಡೆಗೆ ಈ ಭೂ ಪರಿವರ್ತನೆ ಆಗಿರೋದಿಲ್ಲ, ಆಗದೆ ಇರೋದನ್ನ ಅಲ್ಲಿ ಮನೆ ಕಟ್ಟಿರ್ತೀವಿ, ಅದನ್ನ ರೆವಿನ್ಯೂ ಸೈಟ್ಸ್ ಅನ್ನೋದು. ಅಥವಾ ಇನ್ನ ಸಕಾರಣವಾಗಿರ್ತಕ್ಕಂಥ ಅಧಿಕೃತವಾಗಿರ್ತಕ್ಕಂಥ ಪ್ಲಾನ್ ಅಪ್ರೂವಲ್ ಆಗಿಲ್ದಲ್ಲೇ ಇದ್ರೆ ಅದು ಆಗ್ತಕ್ಕಂಥದ್ದು. ಆಮೇಲೆ ಕೆಳಗೆ ಇನ್ನೊಂದೇನಾಗ್ತದೆ ಅಂದ್ರೆ, ಈ ಬೋಗಸ್ ಎಂಟ್ರಿಗಳು ಕೂಡ ಇದಾವೆ. ಇದನ್ನ ಬೋಗಸ್ ಏನಿಲ್ಲ ಆಗೋದಿಲ್ಲ ಅಂತ ತಿಳ್ಕೊಬೇಡಿ. ಇಲ್ಲಿ ನಮ್ಮ ಮುನ್ಸಿಪಾಲಿಟಿ ಲೆವೆಲಲ್ಲೂ ಕೂಡ ಕೆಲವು ಕಡೆ ಬೋಗಸ್ಗಳು ಆಗ್ತವೆ, ಆ ಹಿಂದೆಲ್ಲ ಆಗಿದಾವೆ. ಆ ಬೋಗಸ್ಗಳಾಗಿರ್ತಕ್ಕಂಥವು ಯಾವ ಕೂಡ ಅದು ಬಿ ಖಾತೆ ಅಂತ ವರ್ಗಾವಣೆ ಮಾಡಿದ್ರು ಕೂಡ ಅದನ್ನ ಮಾರಾಟ ಮಾಡೋಕ್ಕಾಗಲ್ಲ. ಸರ್ಕಾರ ಒಂದು ವರ್ಷ ಅಲ್ಲ, ಒಂದಾವರಿ ಅಂದ್ರೆ 3 ತಿಂಗಳು ಅವಕಾಶ ಕೊಟ್ಟಿದೆ. ಅಷ್ಟರೊಳಗಾಗಿ ಇದನ್ನ ಬಿ ಖಾತೆಗಳನ್ನ ನೋಂದಾಯಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದು ಮಾಡ್ದಲೇ ಇದ್ರೆ ಮುಂದೆ ತೊಂದರೆ ಆಗ್ತದೆ. ಆ ತೊಂದರೆ ಆಗದೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಬಹಿರಂಗವಾಗಿ ಕೂಡ ಇವತ್ತು ನಾವು ಹೇಳ್ತಾ ಇದೀವಿ. ಸರ್ಕಾರ ಎಲ್ಲರೂ ಕೂಡ ಸಿಗ್ತದೆ. ಕೌನ್ಸಿಲರ್ಸು, ನಾನು ಎಲ್ಲ ಆ ಪಕ್ಷ ಈ ಪಕ್ಷನ ಪ್ರಶ್ನೆ ಅಲ್ಲ, ಎಲ್ಲ ಕೌನ್ಸಿಲರ್ಸ್ ಎಲ್ಲರೂ ಕೂಡ ಇದಕ್ಕೆ ಗಮನ ಹರಿಸಿ ಯಾವುದೇ ರೀತಿಯಲ್ಲೂ ಕೂಡ ನಮ್ಮಲ್ಲಿ ಸಿರಾದಲ್ಲಿ ಸುಮಾರು ನನ್ನ ಲೆಕ್ಕದಲ್ಲಿ ಒಂದು 20-26 ಸಾವಿರ ಖಾತೆಗಳಿದೆ. ಒಂದು 6,000 ಎ ಖಾತೆಗಳಾಗುತ್ತೆ, ಇನ್ನೊಂದು 20,000 ಬಿ ಖಾತೆಗಳಾಗ್ತದೆ. ಆ ಎಷ್ಟಕ್ಕೂ ಖಾತೆಗಳು ಮಾಡಿಸೋದಕ್ಕೆ ನೀವು ಜನಗಳಿಗೆ ಸಹಕಾರ ಕೊಟ್ಟು ಮಾಡಿಸುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ವಿನಂತಿಸ್ತೀನಿ. ಇದಕ್ಕೆ.